ಅಂತ ಈ ಚಿತ್ರ ನಿಜವಾಗಲೂ ಚೆನ್ನಾಗಿದೆ, ಎಲ್ಲರೂ ಚೆನ್ನಾಗಿ ಮಾಡಿದ್ದಾರೆ. ಈ ಚಿತ್ರ ಶತದಿನ ಉತ್ಸವ ಆಚರಣೆ ಅಂತ ಹೇಳಿ ಆ ಭಗವಂತನಲ್ಲಿ ಪ್ರಾರ್ಥನೆ ಮಾಡ್ತೇವೆ.
ಸರ್, ನಿರ್ದೇಶನದ ಬಗ್ಗೆ ಏನು ಹೇಳ್ತೀರಾ ಅಂತ?
ನಿರ್ದೇಶಕರು ಹೊಸಬರು, ಜೊತೆಗೆ ಎಷ್ಟೇ ಹೊಸಬರಿದ್ದರೂ ಕೂಡ ಸಿಕ್ಕಾಪಟ್ಟೆ ನುಡಿತಿರ್ತಕ್ಕಂಥ ನಿರ್ದೇಶಕ ಅನ್ಸ್ತಕ್ಕಂಥ ಕೆಲಸವನ್ನು ಕೊಟ್ಟಿದ್ದಾರೆ. ಅವರು ಅವರು ಇನ್ನು ಮುಂದೆ ಮುಂದೆ ಯಾವುದೇ ಮುಂದಿನ ಚಿತ್ರಗಳನ್ನ ಒಳ್ಳೆ ರೀತಿ ಕೊಡಬಹುದು ಅಂತ ಹೇಳಿ ನನಗೆ ಪಕ್ಕಾ ವಿಶ್ವಾಸ ಇದೆ. ನಮಸ್ತೆ.
Thank you sir, thank you.
ಯಾವ ಕಡೆ? ಈ ಕಡೆನಾ?
ಸರ್, ಹಿಂಗೆ ಸರ್, ಸಿನಿಮಾ ಹೇಗಿದೆ ಹೇಳ್ತಾರೆ. ಸೊ ಅಂದ್ರೆ ಲೈಕ್ ಯಾವ ಪೋರ್ಷನ್ ನಿಮಗೆ ಇಷ್ಟ ಆಯ್ತು ಅಂತ?
ಅಂದ್ರೆ ನನಗೆ ಇಷ್ಟ ಆಗಿದ್ದು ರೈತರ ಬಗ್ಗೆನೆ. ಅಂದ್ರೆ ರೈತರ ಬಗ್ಗೆ ಎಷ್ಟು ಕಷ್ಟ ಪಡ್ತಿದ್ದಾರೆ, ಏನ್ ಮಾಡ್ತಿದ್ದಾರೆ ಅಂದ್ರೆ ಇದು ಈ ಮೂವಿ ಕಂಪ್ಲೀಟ್ ಆಗಿ ತೋರಿಸಿದ್ದಾರೆ. ಸೊ ಯಾವ ತರ ಕಷ್ಟ ಪಡ್ತಾರೆ ಅಂತ. ಸೊ ನನ್ಗೆ ಮೂವಿ ತುಂಬಾ ಇಷ್ಟ ಆಯ್ತು.
ಹಾ, ಆಮೇಲೆ ಹೀರೋ ಹೀರೋಯಿನ್ ಪರ್ಫಾರ್ಮೆನ್ಸ್ ಎಲ್ಲ ಹೇಗಿದೆ?
ತುಂಬಾ ಚೆನ್ನಾಗಿತ್ತು ಸರ್. ಪಾಪ ಅವರು ಕಷ್ಟಪಟ್ಟಿದ್ದಾರೆ, ತುಂಬಾ ಕಷ್ಟಪಟ್ಟು ಮೇಲೆ ಇದು ಮಾಡಿದ್ದಾರೆ. ಸೊ ತುಂಬಾ ಖುಷಿ ಆಯ್ತು. ಅವರು ಕಷ್ಟಪಟ್ಟು ಮೂವಿ ಮಾಡಿದ್ದಾರೆ. ಸೊ ಅವರಿಗೂ ಎಲ್ರಿಗೂ ಬೆಂಬಲ ಸಿಗ್ಲಿ ಅಂತ ತುಂಬಾ ಕೇಳ್ಕೊಂತೀನಿ ಸರ್. ಬಟ್ ಪ್ರೇಕ್ಷಕರಿಗೆ ಕೇಳೋದಂದೆ, ಬಟ್ ಸಿನಿಮಾ ಬಂದು ಥಿಯೇಟರ್ ನೋಡಿ ಅಂತ ಕೇಳ್ಕೊಂತೀನಿ.
Thank you.
Thank you.
ಹೇಗಿದೆ ಸಿನಿಮಾ?
ತುಂಬಾ ಚೆನ್ನಾಗಿದೆ. ಬಟ್ ರೈತರ ಬಗ್ಗೆ ಅಂದಾಗ ತುಂಬಾ ಚೆನ್ನಾಗಿದೆ. ನಮ್ಗಂತೂ ತುಂಬಾ ಖುಷಿ ಆಯ್ತು. ಎಲ್ರು ನೋಡ್ಲಿ. ಅಂದ್ರೆ ರೈತರ ಬಗ್ಗೆ ಇದ್ರಲ್ಲಿ ತೋರಿಸಿದ್ದಾರೆ. ರೈತರು ಸಿಟಿಗೆ ಹೋಗ್ಬಿಟ್ಟು ಏನ್ ಮಾಡ್ತಾರೆ, ಹಳ್ಳಿಯಲ್ಲಿದ್ರೆ ಏನ್ ಮಾಡ್ತಾರೆ ಅಂದ್ರೆ ಹೆಣ್ಮಕ್ಳಿಗೆ ಇವಾಗ ಜಾಸ್ತಿ ಅಂದ್ರೆ ಸಿಟಿ ಸಿಟಿ ಅನ್ನೋದು ಮೈಂಡಲ್ಲಿ ತುಂಬಿಕೊಂಡಿರ್ತಾರೆ. ಬಟ್ ಹಳ್ಳಿಯಲ್ಲಿ ಏನಿರ್ಬೇಕು, ಹಳ್ಳಿ ಅಂದ್ರೆ ಅವ್ರಿಗೆ ಆಗೋದೇ ಇಲ್ಲ, ಆ ಥರ ಮೈಂಡ್ ಇರುತ್ತೆ. ಬಟ್ ಇದ್ರಲ್ಲಿ ಈ ಮೂವಿಯಲ್ಲಿ ತುಂಬಾ ಚೆನ್ನಾಗಿ ತೋರಿಸಿದ್ದಾರೆ. ಸೊ ನಮ್ಮ ಡೈರೆಕ್ಟರ್ ಸರ್ ವಿಜಯ್ ಸರ್ ತುಂಬಾ ಚೆನ್ನಾಗಿ ತೋರಿಸಿದ್ದಾರೆ. ತುಂಬಾ ಚೆನ್ನಾಗಿದೆ. ನನ್ಗೆ ಎಲ್ರು ಕೇಳ್ಕೊಳೋದಂದ್ರೆ ಈ ಮೂವಿ ಥಿಯೇಟ್ರಲ್ಲಿ ಬಂದು ನೋಡಿ ಅಂತ ಕೇಳ್ತೀನಿ.
ಅದಾದ್ಮೇಲೆ ಈ ಸಿನಿಮಾ ಸರ್, ರಾಮನಗರ ಸಿನಿಮಾ ನೋಡಿದ್ರಿ, ಹೇಗೆ ಅನಿಸ್ತು ನಿಮಗೆ?
ರಾಮನಗರ ಸಿನಿಮಾ ನಾನು ತುಂಬಾ ಚೆನ್ನಾಗಿ ವೀಕ್ಷಿಸಿದೆ, ತುಂಬಾ ಚೆನ್ನಾಗಿದೆ.
ಹಾಂ,
ತಗೊಳ್ಳಿ, ಒಂದೇ ಒಟ್ಟಿಗೆ ತಗೊಳ್ಳಿ,
ಹೇಳಿ ಸರ್.
ಎಲ್ಲ ಆನ್ಲೈನ್ ಇದೆಯಾ?
ಸರ್, ಆನ್ ಇದೆ, ಹೇಳಿ.
ಎಲ್ಲ ಮಾಧ್ಯಮದವ್ರಿಗೆ ನಮಸ್ಕಾರ. ರಾಮನಗರ ಸಿನಿಮಾ ನೋಡಿದೆ, ತುಂಬಾ ಅದ್ಭುತವಾಗಿ ಬಂದಿದೆ. ಮಾಸು, ಲವ್, ಸಾಂಸಾರಿಕವಾಗಿ ಬಂದು ಸಿನಿಮಾ ನೋಡ್ಬೋದು. ಎಲ್ಲ ಕುಟುಂಬ ಸಮೇತ ಬಂದು ಸಿನಿಮಾ ನೋಡ್ಬೋದು. ಎಲ್ಲ ಸಿನಿಮಾ, ಎಲ್ಲ ಆಡಿಯನ್ಸು ಬಂದು ಥಿಯೇಟರ್ ಸಿನಿಮಾ ನೋಡಬೇಕು. ಇಂಥ ಸಿನಿಮಾಗಳನ್ನ ಗೆಲ್ಲಿಸ್ಬೇಕು. ತುಂಬಾ ಕಥೆ ತುಂಬಾ ಚೆನ್ನಾಗಿದೆ. ಯಾಕಂದ್ರೆ ಹಳ್ಳಿ ಸೊಗಡು ಇದೆ ಇದರಲ್ಲಿ. ಒಬ್ಬ ರೈತಾಪಿ ಏನು ಮಾಡಬಹುದು, ಎಲ್ಲಿ ಬದುಕ್ಬೋದು, ಏನೆಲ್ಲ ನಾವು ಸಿಟಿಗೆ ಹೋಗಿ ಬದುಕೋದಕ್ಕಿಂತ ಅಲ್ಲೆಲ್ಲ ಬದುಕೋದಲ್ಲ, ನಮ್ಮ ಕಾಲ ನಿಂತ್ಕೋಬೋದಲ್ಲ ಅನ್ನೋ ಒಂದು ಸಂದೇಶ ಸಾರಿದ್ದಾರೆ. ಅವರು ತೆಗೆದಂಗೆ ಎಲ್ಲ ಪಾತ್ರಗಳು ತುಂಬಾ ಚೆನ್ನಾಗಿ ಮಾಡಿದ್ದಾರೆ. ಹೀರೋನು ಚೆನ್ನಾಗಿ ಮಾಡಿದ್ದಾರೆ, ಹೀರೋ ಚೆನ್ನಾಗಿ ಮಾಡಿದ್ದಾರೆ, ಪ್ರೊಡ್ಯೂಸರು ಚೆನ್ನಾಗಿ ಮಾಡಿದ್ದಾರೆ. ಇದು ಹೊಸ ಸಿನಿಮಾ, ಹೊಸ ಹೀರೋ ಅನ್ನೋ ಥರ ಅಲ್ಲ, ಒಂದು ಹತ್ತಾರು ಸಿನಿಮಾ ಮಾಡೋ ಥರ ನಡೆಸಿದ್ದಾರೆ, ತುಂಬ ಚೆನ್ನಾಗಿ ಮಾಡಿದ್ದಾರೆ.
ಇನ್ನೊಂದು ನೆಕ್ಸ್ಟ್ ಸಿನಿಮಾ ಇಂಪ್ರೂವ್ಮೆಂಟ್ ಆಗ್ತಾರೆ. ನಮಗೆ ಒಂದು ಒಂದು ಕಾಳಜಿ ಇದೆ, ಇವ್ರು ಗೆಲ್ತಾರೆ ಅನ್ನೋ ಥರ.
ಹ್ಮ್
ಅದು ತುಂಬಾ ಚೆನ್ನಾಗಿ ಮೂಡಿ ಬಂದಿದೆ ಸಿನಿಮಾ. ಏನು ಕೇಳಿದ್ರೆ ಕೇಳಿ, ಸಾಂಗ್ ಚೆನ್ನಾಗಿದೆ, ಫೈಟು ಆಡಿದೆ.
ಅದೇ ಇವಾಗ ರೈತರ ಬಗ್ಗೆ ಹಾ ಹೀರೋ ಮತ್ತೆ ಹೀರೋಯಿನ್ ನಟನೆ ಹೇಗಿದೆ?
ಹಾ, ನಟನೆ ಚೆನ್ನಾಗಿದೆ ಹೇಳ್ದಲ್ಲ, ಅವ್ರ ಪಾತ್ರಕ್ಕೆ ಅವ್ರ ನಟನೆ ಚೆನ್ನಾಗಿ ಮಾಡಿದ್ದಾರೆ.
ಓಕೆ.
ಮೊದಲೇ ಮೊದಲನೇ ಅರ್ಧ ಇಂಟ್ರೋದ ಮುಂಚೆ ಲವ್ ಅಲ್ಲಿ ಆ ಮೊದಲನೇ ಹೀರೋಯಿನ್ ಚೆನ್ನಾಗಿ ಮಾಡಿದ್ದಾಳೆ. ಹಳ್ಳಿಯಲ್ಲಿ ಗ್ಲಾಮರ್ ಆಗಿ ತುಂಬಾ ಚೆನ್ನಾಗಿ ಮಾಡಿದ್ದಾರೆ. ಆ, ನೋಡ್ತಾ ನೋಡ್ತಾನೆ ಕಣ್ಣಲ್ಲಿ ನೀರು ಬಂದ್ಬಿಡುತ್ತೆ. ತುಂಬಾ ಚೆನ್ನಾಗಿ ಅದ್ಭುತವಾಗಿ ಆಕ್ಟಿಂಗ್ ಮಾಡಿದ್ದಾರೆ. ತುಂಬಾ ಖುಷಿ ಆಗುತ್ತೆ ನನಗೆ.
ರೈತರ ಬಗ್ಗೆ ತುಂಬಾ ತೋರಿಸಿದ್ದಾರೆ ಅಂತ ಹೇಳ್ತಾರೆ.
ರೈತರ ಬಗ್ಗೆ ತುಂಬಾ ತೋರಿಸಿದ್ದಾರೆ. ಯಾಕಂದ್ರೆ ನಮ್ಮ ರೈತರ ಕೆಲಸ ಬಿಟ್ಟು ನಾವು ಸಿಟಿ ಹೋಗಿ ಬದುಕೋದು ಏನಿದೆ, ಆ ಸಿಟಿ ಜೀವನ ಯಾಕೆ ಬೇಕು?
ಹಾ.
ಆ ಅಲ್ಲಿ ಬದುಕೋದು ಕಷ್ಟ, ಜನರು ಬಿಡಲ್ಲ, ಆಕ್ರೋಶಗಳು, ರೂಢಿಸಮ್ಗಳು, ಆ ಮಧ್ಯದಲ್ಲಿ ನಾವು ಬದುಕ ಆಗೋದಿಲ್ಲ. ನಮ್ಮ ನೆಲ ಜಲ ಜಮೀನು ಉಳುಮೆ ಇದ್ದು ನಮ್ಮ ಜಮೀನಲ್ಲಿ ನಾವು ಬದುಕೋದಲ್ಲ, ಸಂಪಾದನೆ ಮಾಡ್ಬೋದಲ್ಲ, ಎಂತ ಮೇಲೆ ಸಾಗ್ಬೋದಲ್ಲ, ಸಂಸಾರ ಸಾಗ್ಬೋದಲ್ಲ ಅನ್ನೋ ಒಂದು ಆ, ಭಾವನೆ ಇದ್ರಲ್ಲಿ ಮೂಡಿಸಿದ್ದಾರೆ. ತುಂಬಾ ಚೆನ್ನಾಗಿ ಮೂಡಿ ಬಂದಿದೆ, ತುಂಬಾ ಖುಷಿ ಆಯ್ತು ನನಗೆ.
Thank you sir.
ವ್ಯತ್ಯಾಸ ತುಂಬಾ ಡಿಫ್ರೆನ್ಸ್ ಇರುತ್ತೆ. ಸೊ ಅವನು ಬೆಂಗಳೂರು ಜನ ಬಿಟ್ಬಿಟ್ಟು ಹಳ್ಳಿ ಜೀವನ ಮಾಡೋದೇ ಬೆಸ್ಟ್ ಅಂದ್ಬಿಟ್ಟು ಒಂದು ಗುರಿ ಇಟ್ಟಿರ್ತಾನೆ. ಹಳ್ಳಿ ಜೀವನನೇ ಕಂಟೆಂಟ್ ಮಾಡ್ಕೊಂಡಿರ್ತಾನೆ. ಸೊ ಹಳ್ಳಿ ಜೀವನನೇ ಚೆನ್ನಾಗಿರುತ್ತೆ. ಸೊ ಎಲ್ಲರೂ ಕಲಿಬೇಕಂದ್ರೆ ಹಳ್ಳಿ ಜೀವನದಲ್ಲಿ ಇದೆ ಅಲ್ಲ ಹಳ್ಳಿ ಜೀವನ, ಹೆಣ್ಣು ಹೆಣ್ಮಕ್ಳಿಗೆ ರೈತರಿಗೆ ಹೆಣ್ಮಕ್ಳು ಕೊಡಿ ಅನ್ನೋದೇ ಇದು ಕಾನ್ಸೆಪ್ಟ್. ಚೆನ್ನಾಗಿದೆ.
Thank you. ಹಾ,
ಚೆನ್ನಾಗಿದೆ. ಎಲ್ಲ ಫ್ಯಾಮಿಲಿ ಕೂತ್ಕೊಂಡು ನೋಡುವಂತ, ಫ್ಯಾಮಿಲಿ ಎಲ್ಲ ಕೂತ್ಕೊಂಡು ನೋಡುವಂತ ತುಂಬಾ ಚೆನ್ನಾಗಿದೆ.
ಸ್ವಲ್ಪ ಜೋರಾಗಿ ಮಾತಾಡಿ. ಹಾ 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 ಹಾ
ಅಂದ್ರೆ ರೈತರ ಬಗ್ಗೆ ತುಂಬಾ ಹೀಗಾಗಿ ಎಲ್ಲ ಕೂತ್ಕೊಂಡು ನೋಡುವಂಥದ್ದೇ.
Thank you.
ಚೆನ್ನಾಗಿದೆ.
ಹಾ.
ನಾನು ಏನೋ ಅಂತ ಬಂದಿದ್ದೀನಿ. ನಾನು ಈ ಫಿಲ್ಮ್ ನೋಡಿದುವಾಗ ರೈತೇ ರಾಜ, ಎಲ್ಲರೂ ಫ್ಯಾಮಿಲಿ ಅವರು ಎಲ್ಲರೂ ನೋಡ್ಬೋದು.
ಹಾ. ಓಕೆ.
ಎಲ್ಲರಿಗೂ ಒಂದು ಗುಣಪಾಠ.
ಹಾ.
ಚೆನ್ನಾಗಿದೆ ಸರ್.
ಹ್ಮ್ ಹ್ಮ್
ಸಾಂಗ್ಸು, ಸ್ಟೆಪ್ಸು, ಡೈಲಾಗ್ಸು ಪ್ರತಿ ಒಂದು ಯಾವ್ದಿದ್ರೇನು ಎಲ್ಲ ಚೆನ್ನಾಗಿದೆ.
ಹ್ಮ್. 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 ಇವಾಗ ರೈತರ ಬಗ್ಗೆ ತುಂಬಾ ತೋರಿಸಿದ್ದಾರೆ ಸಿನಿಮಾದಲ್ಲಿ ಅಂತ ಹೇಳ್ತಾರೆ.
ಹಾ,
ಸೊ ನಿಮ್ಗೆ ಯಾವ ಪೋರ್ಷನ್ ಇಷ್ಟ ಆಯ್ತು ಅಂತ?
ನಮ್ದು ರೈತ ಪೋಷಣ ಚೆನ್ನಾಗಿದೆ ಸರ್.
ಇಷ್ಟ ಆಯ್ತು.
ಹಾ, ರೈತ ಪೋಷಣ, ಫ್ಯಾಮಿಲಿ ಎಂಟರ್ಟೈನ್ಮೆಂಟ್ ಎಲ್ಲ ಚೆನ್ನಾಗಿದೆ ಸರ್.
ಹ್ಮ್ ಹ್ಮ್ ಹೀರೋ ಹೀರೋಯಿನ್ ಪರ್ಫಾರ್ಮೆನ್ಸ್ ಎಲ್ಲ ಹೇಗಿದೆ?
ಎಲ್ಲ ಚೆನ್ನಾಗಿ ಸೂಪರ್ ಆಗಿದೆ ಸರ್. ಮಿಡಿಲ್ ಪರ್ಸನ್ ಅವ್ರಿಗೆ ಏನೇನು ಇದು ಮಾಡ್ತಾ ಇದ್ರೆ ಅದೆಲ್ಲ ಈ ಫಿಲ್ಮ್ನಲ್ಲಿ ಡೈರೆಕ್ಟ್ ಆಗಿ ತೋರಿಸ್ತಿದ್ದಾರೆ sir.
Hmm.
Super sir.
Thank you.